ಹಾಯ್ ಹಲೋ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ, ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಸರ್, ಹೇಳಿ.
ಸರ್, ಕಾರ್ ಗಾಡಿ ಕಳಿಸಿದ್ರಲ್ಲ, ಯಾವ್ದು ಐತ್ರಿ ಇದು?
ಇದು ಚೆವ್ರೊಲೆಟ್ ಸ್ಪಾರ್ಕು.
ಹಾಂ ಸರ್.
ಎರಡು ಸಾವಿರದ ಹನ್ನೊಂದು ಮಾಡಲು.
ಓಕೆ, ಕಾರ್ ಹೆಸರು ಏನಂದ್ರಿ?
Chevrolet Spark.
ಚಾರ್ಲೈಟ ಸ್ಪಾರ್ಕಾ?
ಹಾಂ.
ಓಕೆ, ಹನ್ನೊಂದು ಮಾಡಲ್ಲ?
ಹನ್ನೊಂದು ಮಾಡಲು.
Okay sir, owner?
Owner single owner.
Okay, running ಎಷ್ಟು ಆಗೈತೆ ಸರ್ ಗಾಡಿ?
ರನ್ನಿಂಗ್ ಅರವತ್ತ್ಮೂರು ಸಾವಿರ ಆಗಿದೆ.
ಓಕೆ, ಅರವತ್ತ್ಮೂರು ಸಾವಿರ ಅಷ್ಟೇ ಆಗೈತೆ ರೀ?
ಹಾಂ.
ಓಕೆ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತ್ರಿ, ಎಫ್ ಸಿ ಇನ್ಸೂರೆನ್ಸು?
ಹಾಂ, ಎಲ್ಲ ರನ್ನಿಂಗ್ ಇದೆ.
ಓಕೆ, ಹೆಲ್ಮೆಟ್ ಐತೆ ಸರ್ ಇನ್ಸೂರೆನ್ಸು?
ಇನ್ಸೂರೆನ್ಸ್ ಇನ್ನೂ ಒಂದೂವರೆ ವರ್ಷ ಇದೆ.
ಓಕೆ, ಎಫ್ ಸಿ ಕೂಡ ರನ್ನಿಂಗ್ ಇದೆಯಾ?
ಹಾಂ.
ಓಕೆ ಸರ್, ಟೈರ್ ಕಂಡೀಷನ್ ಹೇಗೆ, ಯಾವ ಥರ ಇದೆ?
ಟೈರೆಲ್ಲ ನೈಂಟಿ ಪರ್ಸೆಂಟ್ ಇದೆ, ಎಲ್ಲ ಹೊಸವು ಹಾಕ್ಸಿದ್ದು.
ಓಕೆ, ಸ್ಟೆಪ್ನಿ ಇದೆಯಾ ಅದ್ರ ಜೊತೆ?
ಹಾಂ, ಸ್ಟೆಪ್ನಿನೂ ಇದೆ, ಅದು ಚೆನ್ನಾಗಿದೆ.
ಹ್ಞೂ, ಓಕೆ ಸರ್. ಮತ್ತು ಇಂಜನ್ ಕಂಡೀಷನ್ನು, ಗಾಡಿ ಬಾಡಿ ಕಂಡೀಷನ್ ಯಾವ ಥರ ಇದೆ ಸರ್?
ಇಂಜಿನೆಲ್ಲ ಫಸ್ಟು ಶೋರೂಮಿಂದ ಈಗಲೂ ಹಂಗೆ ಇದೆ, ನಾವು ಓಡಿಸೇ ಇಲ್ಲ ಜಾಸ್ತಿ.
ಹಾಂ ಹಾಂ.
ಕ್ಲಚ್ ಪ್ಯಾಟ್ ಮಾತ್ರ ಹೊಸದು ಹಾಕ್ಸಿದ್ದೀವಿ.
ಓಕೆ, ಇಂಜಿನ್ ಎಲ್ಲ ಸರ್ವಿಸ್ ಮಾಡಿಸಿದ್ದೀರಾ?
ಹಾಂ, ಇಂಜಿನ್ ಆಯಿಲ್ ಹಾಕ್ಸಿದ್ದೀವಿ.
ಓಕೆ ಸರ್, ಸೀಟ್ ಕವರ್ ಎಲ್ಲ ಕರೆಕ್ಟಾಗಿ ಇದೆಯಾ ಸರ್?
ಹಾಂ, ಸೀಟ್ ಕವರೆಲ್ಲ ಚೆನ್ನಾಗಿದೆ ಸರ್ ಅದು.
ಓಕೆ, ಏನು ಬರುತ್ತೆ ಸರ್ ಇಂಟೀರಿಯರ್ ಎಲ್ಲ ನಿಮ್ಮ ಗಾಡಿಗೆ?
ಇಂಟೀರಿಯರಲ್ಲಿ ಏನಿಲ್ಲ, ಎ ಸಿ ವರ್ಕಿಂಗ್ ಕಂಡೀಷನ್ ಇದೆ.
ಹಾಂ.
ಒಂದು ಮುಂದ್ಗಡೆ ಎಲ್ ಇ ಡಿ ಒಂದು ಡಿ ಇದಿದೆ.
ಹ್ಞೂ.
ಸಿ ಸಿ ಕ್ಯಾಮ್ರಕ್ಕೆ ಅಂತ ಹಾಕ್ಸಿದ್ದು.
ಓಕೆ.
ಮತ್ತು ಇನ್ನೇನಿಲ್ಲ ಸರ್, ಒಂದು ಡಕ್ ಇದೆ, ಒಂದು ಸೋನಿದು.
ಹಾಂ ಹಾಂ, ಮ್ಯೂಸಿಕ್ ಸಿಸ್ಟಮ್ ಹಾಕ್ಸಿದ್ದೀರಾ?
ಹಾಂ, ಮ್ಯೂಸಿಕ್ ಸಿಸ್ಟಮ್ ಇದೆ.
ಓಕೆ ಸರ್, ಮತ್ತು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರಾ ಗಾಡಿಗೆ?
ಇಲ್ಲ ಸರ್, ಇಲ್ಲ, ಶೋರೂಮಿಂದ ಹೆಂಗೆ ಬಂದಿದೆ ಹಂಗೆ ಇದ್ರು.
Okay sir. Okay sir, power steering, power window ಅಂತ ಬರುತ್ತೆ ಸರ್ ಗಾಡಿಗೆ?
ಹಾಂ, ಪವರ್ ಸ್ಟೇರಿಂಗ್ ಬರುತ್ತೆ, ಪವರ್ ವಿಂಡೋ ಫ್ರಂಟ್ ಬರುತ್ತೆ.
ಫ್ರಂಟು ಸ ಅಷ್ಟೇ ಬರುತ್ತೆ ಡೋರ್ಗೆ?
ಹಾಂ, ಅಷ್ಟೇ.
ಓಕೆ ಸರ್, ಮತ್ತು ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಕೇಸು ಈ ಥರ ಏನಿಲ್ಲ ಸರ್ ವೆಹಿಕಲ್ಗೆ?
ಏನಿಲ್ಲ, ಏನಿಲ್ಲ ಸರ್ ಅದು.
ಓಕೆ, ಏನು ಕೊಡುತ್ತೆ ಸರ್ ಮೈಲೇಜ್ ಎಲ್ಲ ನಿಮ್ಮ ಕೈಯಾಗ ಗಾಡಿ ಇದು?
ಸರ್, ಇದು ಹದಿನೆಂಟು ಇಪ್ಪತ್ತು ಬರುತ್ತೆ ಸರ್ ಇದು ಮೈಲೇಜು.
ಹದ್ ಹದಿನೆಂಟು ಪ್ಲಸ್ ಬರುತ್ತೆ?
ಹಾಂ.
ಓಕೆ, ಡೀಸೆಲ್ ವೇರಿಯಂಟೆ ಸರ್, ಪೆಟ್ರೋಲ್ ವೇರಿಯಂಟೆ ಇದು?
Petrol sir, petrol.
Okay sir, ಏನು ಹೇಳತ್ತೀರಿ ಸರ್ ಇದಕ್ಕೆ ರೇಟು?
ಸರ್, ಇದು ಫೈನಲ್ ಬಂದರೆ ಎಂಬತ್ತೈದಕ್ಕೆ ಬಿಡ್ತೀವಿ ಸರ್ ಅದು.
ಎಂಬತ್ತೈದು ಸಾವಿರ ಫೈನಲ್ಲು?
ಹಾಂ, ಫೈನಲ್ಲು.
ಓಕೆ, ಬಂದರೆ ಹತ್ತಿರ ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ ಹೇಗೆ ಸರ್?
ಇಲ್ಲ ಸರ್, ಆಂಧ್ರ ಗಾಡಿ ಎಲ್ಲ ಅದಕ್ಕೆ ಎಂಬತ್ತೈದಕ್ಕೆ ಕೊಡ್ತಾಯಿದ್ದೀವಿ.
ಆಂಧ್ರ ಗಾಡಿನಾ ಇದು, ಕರ್ನಾಟಕ ಗಾಡಿ ಅಲ್ಲ?
ಹಾಂ ಹಾಂ, ಆಂಧ್ರದ್ದೇ, A P passing, white board.
ಹಾಂ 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 ಓಕೆ, ಇವಾಗ ಫೈನಲ್ ರೇಟು ಎಂಬತ್ತೈದಕ್ಕೆ ಕೊಡ್ತೀರಾ ಇವಾಗ? ಫೈನಲ್ ರೇಟ್ ಕೊಡೋದು ರೇಟೇ ಹೇಳಿದ್ರೆ ನೀವು ಇವಾಗ?
ಹಾಂ, ಎಂಬತ್ತೈದು ಸರ್. ಹಾಂ, ಕೊಡೋ ರೇಟೆ.
ಓಕೆ ಸರ್, ಬಂದರೆ ಇನ್ನೂ ಐದು ಸಾವಿರ ರೂಪಾಯಿ ಹೆಚ್ಚು ಕಮ್ಮಿ ಆಗಲ್ಲ ಸರ್, ಸ್ಮಾಲ್ ಒಂದು ಎಂಬತ್ತು ಸಾವಿರಕ್ಕೆ?
ಹಾಂ, ಬಂದರೆ ಒಂದು ಕಡಿಮೆ ಮಾಡೋಣ ಬಿಡಿ, ಒಂದು ಐದು.
ಹಾಂ, ಓಕೆ ಸರ್, ತಮ್ಮ ಲೊಕೇಶನ್ನು?
ಸರ್, ಕಡೂರು.
ಓಕೆ, ಇದೇನಾ ನಿಮ್ಮದು ಕಾಂಟ್ಯಾಕ್ಟ್ ನಂಬರು?
ಹಾಂ, ಇದೇ contact number.
Okay sir, update ಮಾಡ್ತೀನಿ ನೋಡಿ. ನಮ್ಮ ಕಡೆಯಿಂದ ಬಂದಾಗ ಆದಷ್ಟು ಹೆಚ್ಚಿಗೆ ಮಾಡಿಕೊಡಿ ಸರ್. ಇದು ಕರ್ನಾಟಕ ಪಾಸಿಂಗ್ ಮಾಡ್ಕೋಬೇಕಾದ್ರೆ ಮತ್ತೆ ಅವ್ರಿಗೆ ಎಕ್ಸ್ಟ್ರಾ ಚಾರ್ಜಸ್ ಆಗುತ್ತೆ ಸರ್.
ಸರ್, ಆಗುತ್ತೆ, ಎಕ್ಸ್ಟ್ರಾ ಅಂದರೆ ಒಂದು ಆಗುತ್ತೆ, ಒಂದು ಹತ್ತು ಹನ್ನೆರಡು ಆಗ್ಬೋದು.
ಹತ್ತು ಹನ್ನೆರಡು ಆಗುತ್ತಾ?
ಹಾಂ, ಆಗ್ಬೋದು.
ಓಕೆ ಸರ್, ಓಕೆ, ಅಪ್ಡೇಟ್ ಮಾಡ್ತೀನಿ ನೋಡಿ ಕೊಡಿ ಆದಷ್ಟು, ಓಕೆನಾ?
ಹ್ಞೂ, ಸರಿ ಸರ್, ಸರಿ.
Thank you sir.